ಹೌದು ಫ್ರೆಂಡ್ಸ್, ಈ ಒಂದು recipe ಮಾಡೋದಕ್ಕೋಸ್ಕರ ಒಂದು ಐದು ಟೊಮೊಟೊನ ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀವಿ. ನಂತರ ಒಂದು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ನಂತರ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಮೆಣಸು ಬೇಕಾಗುತ್ತೆ, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ತಗೊಂಡಿದ್ದೀವಿ, ಒಂದು ಕಾಲು ಚಮಚದಷ್ಟು ಮೆಂತ್ಯ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಕಡಲೆನ ತಗೊಂಡಿದ್ದೀವಿ. ನಾವು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಿರೋದ್ರಿಂದ ಇದು ಈ ಒಂದು ಮೆಣಸು ಬೇಕಾಗುತ್ತೆ, ಜೀರಿಗೆನೂ ಕೂಡ ಬೇಕಾಗುತ್ತೆ. ನಂತರ ಇಲ್ಲಿ ಒಗ್ಗರಣೆಗೆ ಒಂದು ಸ್ವಲ್ಪ ಜೀರಿಗೆ ತಗೊಂಡಿದ್ದೀವಿ, ಒಂದು ಸ್ಪೂನ್ ಆಗುವಷ್ಟು. ಒಂದು ಸ್ವಲ್ಪ ಈ ಒಂದು ಹುಣಸೆಹಣ್ಣು, ಚಿಕ್ಕ ನಿಂಬೆಹಣ್ಣು ಗಾತ್ರದ್ದು, ಈ ಹುಣಸೆಹಣ್ಣನ್ನು ಈಗ ನೀರಿಗೆ ನೆನೆಸಿ ಇಟ್ಕೊಳ್ಳೋಣ. ನೋಡ್ತಾ ಇದ್ದೀರಾ, ನೀರು ಇದು ಒಂದು ನೀರಿಗೆ ನೆನೆಸಿಟ್ಕೊಳ್ಳಿ ಒಂದು ಹತ್ತು ನಿಮಿಷ. ಅದು ನಂತರ ಒಂದು ಸ್ವಲ್ಪ ಬೆಲ್ಲ, ಒಂದು ಎರಡು ಸ್ಪೂನ್ ಆಗುವಷ್ಟು ಬೆಲ್ಲ ನಾವು ಹಿಂಗೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ನಂತರ ಒಂದು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀವಿ. ಒಂದು ಐದರಿಂದ ಆರು ಮೆಣಸಿಕಾಯಿನ ನೀಟಾಗಿ ಸೀಳಿ ಇಟ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು, ಈ ರೀತಿ ಸೀಳಿ ಎರಡು ಭಾಗ ಮಾಡಿಕೊಂಡು ಇಟ್ಕೊಂಡಿದ್ದೀವಿ. ನೀವು ಮಾಮೂಲಿ ಕಟ್ ಮಾಡಿ ಸೀಳಿ ಇಟ್ಕೊಳ್ಳಿ. ಒಂದು ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಥವಾ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿಣ, ನಂತರ ಒಂದು ಸ್ವಲ್ಪ ಎಣ್ಣೆ ಒಗ್ಗರಣೆಗೆ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಈ ಒಂದು ಡಿಫ್ರೆಂಟಾಗಿ tomato ರಸಮನ್ನು ಮಾಡೋದನ್ನು ಮಾಡ್ಬೋದು ಈಸಿಯಾಗಿ. ಈಗ ಯಾವ ರೀತಿ ಮಾಡೋದು ಅಂತ ನೋಡ್ತಾ ಹೋಗೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಫ್ರೆಂಡ್ಸ್, ಈಗ ಒಂದು ಚಿಕ್ಕ ಬಾಣಲಿನ ಇಟ್ಕೊಂಡಿದ್ದೀವಿ. ಮೊದಲಿಗೆ ಈ ಒಂದು ಮೆಣಸು, ಈ ಒಂದು ಜೀರಿಗೆ, ಮತ್ತು ಈ ಒಂದು ಮೆಂತ್ಯ ಕಾಳು, ಮತ್ತು ಈ ಒಂದು ಕಡಲೆ, ಇದಿಷ್ಟನ್ನು ಈ ಬಾಣಲಿಗೆ ಒಟ್ಟಿಗೆ ಹಾಕೊಂಡು ಒಂದು ಸ್ವಲ್ಪ ಒಂದು ಮೂರರಿಂದ ಐದು ನಿಮಿಷ ಲೋ ಫ್ಲೇಮಲ್ಲಿ, ನೋಡ್ತಾ ಇರ್ಬೋದು, ಲೋ ಫ್ಲೇಮಲ್ಲಿ ನೀಟಾಗಿ ಒಂದು ಸ್ವಲ್ಪ ಘಮ ಬರೋ ಗಂಟ ಹುರ್ಕೊಳ್ಳಿ. ಅಂದರೆ ಒಂಚೂರು ಕಲರ್ ಚೇಂಜ್ ಆಗೋ ಗಂಟ ಹುರ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಾ. ನಂತರ ಈ ಒಂದು ರಸಂ ಮಾಡೋದಕ್ಕೆ ಒಂದು ಸ್ವಲ್ಪ ಬಿಸಿನೀರನ್ನು ಒಂದು ಚೊಂಬಾಗೋಷ್ಟು ಈ ಕಡೆ ಸೈಡಲ್ಲಿ ಇಟ್ಟಿದ್ದೀವಿ. ಈ ಬಿಸಿನೀರು ಕೂಡ ಬೇಕಾಗುತ್ತೆ. ನೀವು ಕೂಡ ಒಂದು ಸೈಡಲ್ಲಿ ಬಿಸಿನೀರನ್ನು ಕೂಡ ಇಟ್ಕೊಳ್ಳಿ. ಈಗ ನೋಡಿ, ಇದನ್ನ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ಗಂಟ, ಕೆಂಪು ಕಲರ್ ಬರೋ ಗಂಟ ಹುರ್ಕೊಳ್ಳೋಣ ಒಂದು ಸ್ವಲ್ಪ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಈ ರೀತಿ ಗೋಲ್ಡನ್ ಕಲರ್ಗೆ ಬಂದರೆ ಸಾಕು, ನೀಟಾಗಿ ಫ್ರೈ ಆಗಿದೆ ಅಂತ. ಈಗ ಇದೊಂದು ಎರಡು ನಿಮಿಷ ಆರ್ಲಿ. ಈಗ ಒಲೆನೂ ಕೂಡ ಆಫ್ ಮಾಡಿದ್ದೀವಿ. ಇದು ಎರಡು ನಿಮಿಷ ಆರದ ನಂತರ ಪುಡಿ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಆರಬೇಕು, ಹಂಗೆ ಪುಡಿ ಮಾಡಿದ್ರೆ ಮಿಕ್ಸಿ ಹೋಗುತ್ತೆ, ಅದರಿಂದ ಒಂದು ಸ್ವಲ್ಪ ಆರಬೇಕು. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಇದು ಆರಿದೆ. ಈಗ ಒಂದು ಚಿಕ್ಕ ಜಾರಲ್ಲಿ ನೀಟಾಗಿ ಪುಡಿ ಮಾಡ್ಕೊಳ್ಳೋಣ. ಇದು ಪೌಡ್ರ್ ಆದರೆ ತುಂಬ ನೀಟಾಗಿ ಪೌಡ್ರ್ ಮಾಡ್ಕೋಬೇಕು, ಆಗ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನ ಪುಡಿ ಮಾಡ್ಕೊಳ್ಳೋದಕ್ಕೆ ಜಾರ್ಗೆ ಹಾಕೋತಾ ಇದ್ದೀವಿ. ಈಗ ಇದನ್ನ ನೀಟಾಗಿ ಪುಡಿ ಮಾಡ್ಕೊಳ್ಳೋಣ. ಈಗ ಇದನ್ನ ನೀಟಾಗಿ ಪುಡಿ ಮಾಡ್ಕೊಳ್ಳೋಣ. ನೀಟಾಗಿ ಒಂದೆರಡು ರೌಂಡ್ ಪುಡಿ ಮಾಡ್ಕೊಂಡು ರೌಂಡ್ನ ಮಿಕ್ಸಿ ಮಾಡ್ಕೊಂಡ್ರೆ ಪುಡಿ ಆಗುತ್ತೆ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ರೀತಿ ನೀಟಾಗಿ ಪುಡಿ ಮಾಡ್ಕೊಂಡಿದ್ದೀವಿ. ಈ ಪುಡಿ ಎಲ್ಲವನ್ನು ಕೂಡ ಒಂದೇ ಸತಿಗೆ ಏನು ಹಾಕೊಳ್ಳೋದು ಬೇಡ, ಯಾಕಂದ್ರೆ ತುಂಬಾ ಜಾಸ್ತಿ ಆಗುತ್ತೆ. ನೀವೆಷ್ಟು ಈ ಒಂದು ರಸಮನ್ನ tomato ರಸನ ಈ ರೀತಿ ಮಾಡ್ತೀರಾ ಅವಾಗವಾಗ ಇದು ಇನ್ಸ್ಟೆಂಟ್ ರಸಂ ಪೌಡರ್ ತರ ವರ್ಕ್ ಆಗುತ್ತೆ, ನಿಮಗೆ ಟೇಸ್ಟ್ ಕೊಡುತ್ತೆ. ಇದಕ್ಕೆ ಈಗ ನೀವು ಮಾಡುವಂಥ ಟೈಮಲ್ಲಿ ಎಷ್ಟು ಮಾಡ್ತೀರಾ ಅಷ್ಟನ್ನ ಹಾಕೊಳ್ಳಿ. ಇನ್ ಕೇಸ್ ನೀವು ಜಾಸ್ತಿ ಮಾಡ್ತಿದ್ರೆ ಇದೆಲ್ಲವನ್ನು ಕೂಡ ಹಾಕೋಬೋದು. ನಾವಿಲ್ಲಿ ಇದ್ರಲ್ಲಿ ಒಂದು ಅರ್ಧ ಭಾಗದಷ್ಟನ್ನ ಹಾಕೋತೀವಿ. ಈಗ ನೋಡಿ, ಈಗ ರೆಡಿ ಆಯಿತು. ಎಷ್ಟು ನೀಟಾಗಿ ಪುಡಿಯಾಗಿದೆ. ಇದೇ ಒಂಥರ ಫ್ಲೇವರ್ ಕೊಡುತ್ತೆ ನಿಮಗೆ. ಲಾಸ್ಟಲ್ಲಿ ಟೇಸ್ಟ್ ನೋಡಿ ಹೇಳುವಾಗ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಪುಡಿ ಮಾಡಿ ಇಟ್ಕೊಳ್ಳಿ. ನಂತರ ಫ್ರೆಂಡ್ಸ್, ಈಗ ಈ ಒಂದು ರಸಂ ಮಾಡೋದಕ್ಕೆ ಒಂದು ಪಾತ್ರೆನ ತಗೊಂಡು ಈಗ ಎಣ್ಣೆನ ಹಾಕೊಳ್ಳೋಣ. ನೋಡ್ತಾ ಇರ್ಬೋದು, ಎಣ್ಣೆನ ಹಾಕೋತಾ ಇದ್ದೀವಿ ನೀಟಾಗಿ. ಎಣ್ಣೆನ ಹಾಕೊಂಡ ನಂತರ ಈಗ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದ ನಂತರ ಈಗ ಜೀರಿಗೆನ ಮತ್ತೆ ಸಾಸಿವೆನ ಎರಡನ್ನೂ ಕೂಡ ಹಾಕೋಬೇಕು. ಈಗ ಜೀರಿಗೆನ ಹಾಕೋತಾ ಇದ್ದೀವಿ, ಜೀರಿಗೆ ಹಾಕೋತಾ ಇದ್ದೀವಿ, ಮತ್ತೆ ಸಾಸಿವೆನೂ ಕೂಡ ಹಾಕೋತಾ ಇದ್ದೀವಿ. ನಂತರ ಈ ಒಂದು ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀವಿ. ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕೊಂಡ್ವಿ. ಈಗ ಮೆಣಸಿನ್ಕಾಯಿನೂ ಕೂಡ ಹಾಕೋಣ. ನಂತರ ಈ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕೋತಾ ಇದ್ದೀವಿ. ಏನೊಂದು ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಇಟ್ಟಿದ್ವಿ ಅದನ್ನು ಕೂಡ ಹಾಕೋಬೋದು, ಇಲ್ಲ ಪೇಸ್ಟ್ ಆರು ಹಾಕೊಳ್ಳಿ. ಜಜ್ಜಿರೋದು ಶುಂಠಿ ಬೆಳ್ಳುಳ್ಳಿದು ತುಂಬ ಚೆನ್ನಾಗಿರುತ್ತೆ. ಈಗ ಇದೊಂದು ಸ್ವಲ್ಪ ಫ್ರೈ ಆಗಲಿ, ಒಂದೆರಡು ನಿಮಿಷ ಫ್ರೈ ಆಗಬೇಕು. ನಂತರ ಫ್ರೆಂಡ್ಸ್, ಈಗ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಈರುಳ್ಳಿನ ಸೇರಿಸಿ ಒಂದು ಸ್ವಲ್ಪ ಈರುಳ್ಳಿ ಒಂದು ಸ್ವಲ್ಪ ಲೈಟಾಗಿ ಗೋಲ್ಡನ್ ಕಲರ್ ಬರೋ ಗಂಟ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ನೀಟಾಗಿ ಒಂದು ಸ್ವಲ್ಪ ಲೈಟಾಗಿ ಗೋಲ್ಡನ್ ಕಲರ್ ಬರೋ ಗಂಟ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಾ, ಆಹಾ, ಈ ಒಂದು ಶುಂಠಿ ಮತ್ತು ಬೆಳ್ಳುಳ್ಳಿ ಘಮ ಈಗ ಸೂಪರಾಗಿ ಬರ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ನೀವು ಆದಷ್ಟು ಶುಂಠಿ ಬೆಳ್ಳುಳ್ಳಿನೇ ಜಜ್ಜಿ ಹಾಕೊಳ್ಳಿ, ತುಂಬ ಘಮ ಬರುತ್ತೆ. ಇಲ್ಲ ಪೇಸ್ಟ್ ಆದರೂ ಬಳಸ್ಬೋದು ಒಂದು ಸ್ವಲ್ಪ. ನೋಡಿ, ಈಗ ಈರುಳ್ಳಿ ನೀಟಾಗಿ ಫ್ರೈ ಆಗ್ತಿದೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಈರುಳ್ಳಿ ಕೂಡ ಫ್ರೈ ಆಗಿದೆ. ಈಗ ಕಟ್ ಮಾಡಿರುವಂಥ ಟೊಮೊಟೊನ ಹಾಕೊಡ್ತಾ ಇದ್ದೀವಿ. ಟೊಮೊಟೊ ಎಲ್ಲವನ್ನು ಕೂಡ ಹಾಕೋಣ. ಈಗ ಈ ಟೊಮೊಟೊ ಒಂದು ಸ್ವಲ್ಪ ಬೇಯಬೇಕು. ಬೇಯ್ದಾದ ನಂತರ ಅಲ್ಲೇ ಒಂದು ಸ್ವಲ್ಪ ನೀಟಾಗಿ ಮಸ್ಕೊಳ್ಳೋಣ ಇದ್ರೊಳಗೇನೆ. ಈಗ ಇದು ಒಂದು ಸ್ವಲ್ಪ ಬೇಯಬೇಕು, ಒಂದು ಎರಡರಿಂದ ಮೂರು ನಿಮಿಷ ಬೇಯಲಿ ಇದು ಟೊಮೊಟೊ ನೀಟಾಗಿ. ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಆಗಲಿ. ನೋಡಿ ಫ್ರೆಂಡ್ಸ್, ಒಂದು ಮೂರು ನಿಮಿಷ ಆದ ನಂತರ ಈ ರೀತಿ ಬೇಯುತ್ತೆ. ಆನಂತರ ಈ ಒಂದು ಮಸಿಯೋದನ್ನು ತಗೊಂಡು ನೀಟಾಗಿ ಇಲ್ಲೇ ನೀವು ನೀಟಾಗಿ ಮಸ್ಕೊಬಿಡಿ. ನೋಡಿ, ನೀಟಾಗಿ ಒಂದು ಎರಡರಿಂದ ಮೂರು ಸತಿ ನೀಟಾಗಿ ಈ ರೀತಿ ಮಸ್ಕೊಂಡ್ರೆ ಅದು ತುಂಬ ಟೇಸ್ಟಾಗಿ ಬರುತ್ತೆ. ಒಂದು ಐ ಎರಡರಿಂದ ಮೂರು ನಿಮಿಷ ನೀವು ಬಿಡಬೇಕು, ಆನಂತರ ಮಸಿಬೇಕು, ಆಗ ನೀಟಾಗಿ ಮಸ್ಕೋಬೋದು. ನೋಡಿ, ಈ ರೀತಿ ಚೆನ್ನಾಗಿ ಮಸ್ಕೊಳ್ಳಿ.
ಮಸ್ತಂಗಾಗುತ್ತೆ ಅದು. ನೋಡಿ, ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೀಟಾಗಿ ಇದನ್ನ ಮಸ್ಕೋಬೇಕಾಗುತ್ತೆ. ಈಗ ನೋಡಿ, ನೀಟಾಗಿ ಈ ರೀತಿ ಮಸ್ಕೊಳ್ಳೋಣ. ನೀಟಾಗಿ ನೀವು ಎಷ್ಟು ಚೆನ್ನಾಗಿ ಮಸ್ಕೋತೀರಾ ಅಷ್ಟು ಚೆನ್ನಾಗಿ ಇದು ಇದಾಗುತ್ತೆ. tomato ಎಲ್ಲ ಮಸ್ತ್ರೆ ಒಂಥರ ಟೇಸ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಮಸ್ಕೊಳ್ಳೋಣ. ನೋಡಿ, ಈ ರೀತಿ ಮಸ್ಕೋತಾ ಇದ್ದೀವಿ. ಇಷ್ಟ ಆದರೆ ಸಾಕು. ಈಗ ಹುಣಸೆ ಹುಳಿನ ಹಾಕೋಣ. ನಂತರ ಫ್ರೆಂಡ್ಸ್, ಈಗ ಈ ಒಂದು ಹುಣಸೆ ಹುಳಿನೂ ಕೂಡ ಇದಕ್ಕೆ ಹಾಕೋಣ. ನೋಡ್ತಾ ಇರ್ಬೋದು, ಹುಣಸೆ ಹುಳಿನ ಏನೊಂದು ನೆನೆಸಿಟ್ಕೊಂಡಿದ್ವಿ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀವಿ. ನೋಡಿ, ಈ ಹುಣಸೆ ಹುಳಿ ಜೊತೆಗೆ ಇದೊಂದು ಸ್ವಲ್ಪ ಹುಣಸೆ ಹುಳಿ ಕೂಡ ಫ್ರೈ ಆಗಬೇಕಾಗುತ್ತೆ. ಹುಣಸೆ ಹುಳಿನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಈ ಹುಣಸೆ ಹುಳಿ ಜೊತೆಗೆ ಫ್ರೈ ಆಗಲಿ ಇದು ನೀಟಾಗಿ, tomato ಎಲ್ಲ ಕೂಡ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಕುದೀತಾ ಇದೆ ಈ ಒಂದು ಇದು ಗೊಜ್ಜು ಗೊಜ್ಜು ರೀತಿ ಆಗಿದೆ. ಬಟ್ ಈಗ ಇದನ್ನ ರಸಂ ಮಾಡ್ತೀವಿ ನಾವು. ಈಗ ಇದಕ್ಕೆ ಏನೊಂದು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ, ಅದರಲ್ಲಿ ಒಂದು ಅರ್ಧನ ಹಾಕೋತಾ ಇದ್ದೀವಿ. ಈಗ ಒಂದು ಅರ್ಧನ ಹಾಕೊಂಡು ನೀವು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಂತರ ಈಗ ಏನೊಂದು ಬೆಲ್ಲನ ತಗೊಂಡಿದ್ವಿ, ಆ ಬೆಲ್ಲನೂ ಕೂಡ ಈಗಲೇ ಹಾಕೋಣ. ಜೊತೆಗೆ ಅರ್ಶಿನದ ಪುಡಿ ಏನು ತಗೊಂಡಿದ್ವಿ, ಅರ್ಶಿನದ ಪುಡಿ ಕೂಡ ಹಾಕೊಂಡು ನೀಟಾಗಿ ಹುಣಸೆ ಹುಳಿ ಜೊತೆನೆ ಬೇಯೋದಕ್ಕೆ ಬಿಡೋಣ. ಅರ್ಶಿನದ ಪುಡಿನೂ ಕೂಡ ಹಾಕೊಂಡ್ವಿ. ಈಗ ಇದೊಂದು ಸ್ವಲ್ಪ ನೀಟಾಗಿ ತಿರುಗಿಸ್ಕೊಂಡು ಇದೊಂದು ಸ್ವಲ್ಪ ಬೇಯೋದಕ್ಕೆ ಬಿಡೋಣ. ನೋಡ್ತಾ ಇದ್ದೀರಾ, ಈಗ ನಾವು ಇದೊಂದು ಸ್ವಲ್ಪ ಬೇಯೋದಕ್ಕೆ ಬಿಡೋಣ. ಈಗ ಈಗ ಗಮ್ಮಂತ ಟೇಸ್ಟ್ ಬರ್ತಾ ಇದೆ ನೋಡಿ. ಇದೊಂದು ಎರಡು ನಿಮಿಷ ಇದೆಲ್ಲ ಕೂಡ ಸ್ವಲ್ಪ ಬೇಯಲಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಇದು ಕೂಡ ನೀಟಾಗಿ ಬೇಯ್ತಾ ಇದೆ ಈ ರೀತಿ. ಈಗ ಈ ಕಡೆ ಪಕ್ಕದಲ್ಲಿ ನೀರನ್ನು ಕೂಡ ಇಟ್ಟಿದ್ವಿ ನಾವು, ಬಿಸಿನೀರನ್ನ ಬಿಸಿನೀರನ್ನ ಸೇರಿಸ್ಕೊತಾ ಇದ್ದೀವಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಳ್ಳಿ, ನೋಡ್ಕೊಳ್ಳಿ ನೀವು ಎಷ್ಟಕ್ಕೆ ಈ ಒಂದು ಇಂಗ್ರೀಡಿಯೆಂಟ್ಸ್ ಹಾಕೊಂಡಿದ್ದೀರಾ ಅಷ್ಟಕ್ಕೆ ನೀರನ್ನು ಸೇರಿಸ್ಕೊಂಡು ಬಿಸಿನೀರು ಹಾಕೊಳ್ಳಿ. ಬಿಸಿನೀರು ಹಾಕೊಂಡು ಈಗ ಇದೊಂದು ಸ್ವಲ್ಪ ಮಳ್ಳೋಕ್ಕೆ ಶುರು ಆಗೋಕ್ಕಿಂತ ಮುಂಚೆ ಈಗ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಪುಡಿ ಉಪ್ಪನ್ನೇ ಹಾಕೋತಾ ಇದ್ದೀವಿ ಇಲ್ಲಿ ನಾವು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ಉಪ್ಪನ್ನು ಹಾಕ್ಕೊಂಡು ಅದೊಂದು ಸ್ವಲ್ಪ ಮಳ್ಳೋದಕ್ಕೆ ಬಿಡಿ. ನೀವು ಕಲ್ಲುಪ್ಪನ್ನು ಬೇಕಾದ್ರೆ ಹಾಕೋಬೋದು, ಪುಡಿ ಉಪ್ಪು ಹಾಕಿದ್ರೆ ಇನ್ನೂ ಬೇಗ ಇದಾಗುತ್ತೆ ಅಂತ. ನೋಡಿ, ಪುಡಿ ಉಪ್ಪನ್ನೇ ಹಾಕ್ಕೊಂಡಿದ್ದೀವಿ. ಈಗ ಇದೊಂದು ಸ್ವಲ್ಪ ಮಳ್ಳಿ, ಒಂದು ಮಳ್ಳು ಬರೋ ಬರೋ ಗಂಟ ಕಾಯೋಣ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ನೀಟಾಗಿ ಕುದೀತಾ ಇದೆ. ಈಗ ಈ ಒಂದು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಇಲ್ಲಿಗೆ ನಮ್ಮ ಒಂದು ಡಿಫ್ರೆಂಟ್ ಆದ ಒಂದು ಟೊಮೊಟೊದಿಂದ ಮಾಡಿದಂಥ ರಸಮ್ಮು ರೆಡಿಯಾಗಿದೆ. ಈಗ ಇದನ್ನ ನೀಟಾಗಿ ಒಂದ್ಸತಿ ಈ ರೀತಿ ತಿರುಗಿಸ್ಕೊಂಡ್ಬಿಟ್ರೆ ನೀಟಾಗಿ ನಮ್ಮ ಒಂದು ರಸಮ್ ರೆಡಿ. ಕೊತ್ತಂಬರಿ ಸೊಪ್ಪು ಮೇಲೆ ಹಾಕಿದ್ದೀವಿ. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ಸರ್ವನ್ನ ಕೂಡ ಮಾಡ್ಕೊಳ್ಳೋಣ, ಹಾಗೆ ಟೇಸ್ಟ್ ಹೆಂಗಿತ್ತು ಅಂತ ಕೂಡ ತಿಳಿಸ್ತೀವಿ ಈ ಒಂದು ವಿಡಿಯೋದಲ್ಲಿ. ಈಗ ಈ ಒಂದು ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀವಿ ನೋಡಿ. ಇಷ್ಟಾದರೆ ಡಿಫ್ರೆಂಟಾಗಿ ರಸಮ್ ರೆಡಿ ಆಗುತ್ತೆ. ಇದೊಂದು ಸ್ವಲ್ಪ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಇದನ್ನ ಸರ್ವನ್ನ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ತಟ್ಟೆಗೆ ಸರ್ವನ್ನು ಕೂಡ ಮಾಡ್ಕೋತಾ ಇದ್ದೀವಿ. ಈಗ ಅನ್ನನ ಹಾಕಿ ಸರ್ವನ್ನು ಕೂಡ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಈಗ ಅನ್ನನೂ ಕೂಡ ಹಾಕೊಂಡಿದ್ದೀವಿ. ಈಗ ಇದಕ್ಕೆ ಈ ಒಂದು ನಾವು ಮಾಡಿರುವಂಥ tomato ರಸಮ್ಮು, ಅದು ಡಿಫ್ರೆಂಟಾಗಿ ಮಾಡಿರುವಂಥ ರಸಮನ್ನು ಕೂಡ ಸರ್ವನ ಮಾಡ್ಕೋತಾ ಇದ್ದೀವಿ. ಸರ್ವನ ಮಾಡ್ಕೋತಾ ಇದ್ದೀವಿ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನೋಡ್ತಾ ಇದ್ದೀರಾ ಎಷ್ಟು ಸು ತುಂಬ ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಎಷ್ಟು ತುಂಬ ಚೆನ್ನಾಗಂದರೆ ತುಂಬ ಸೂಪರಾಗಿ ಬಂದಿದೆ. ಗಮ್ ಅಂತ ಸ್ಮೆಲ್ ಕೂಡ ಬರ್ತಾ ಇದೆ ಈಗ, ಘಮ ಘಮ ಅಂತ. ಈಗ ಇದು ಹೇಗಿದೆ ಅಂತ ಒಂದು ತಿಂದು ನೋಡುವಂಥ ಹೇಳುವಂಥ ಸಮಯ ಬಂದಿದೆ. ಈಗ ತಿಂದು ನೋಡಿ ಹೇಳ್ತೀನಿ. ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. ಈಗ ಇದನ್ನು ಟೇಸ್ಟನ್ನು ಕೂಡ ಮಾಡೋಣ ಫ್ರೆಂಡ್ಸ್. ಈಗ ಈ ಒಂದು tomato ರಸಮ್ಮು ಕೂಡ ರೆಡಿಯಾಗಿದೆ. ಈಗ ರಸಮನ್ನು ಟೇಸ್ಟ್ ಮಾಡುವಂಥ ಸಮಯ. ನೋಡ್ತಾ ಇದ್ದೀರಾ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಆ ಒಂದು ಜೀರಿಗೆ ಮತ್ತು ಮೆಣಸು ಹಾಕಿರೋದು ಟೇಸ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ವೀಡಿಯೋಸ್ಗಳನ್ನ ನಮ್ಮ ಒಂದು ಚಾನಲಲ್ಲಿ ಬರ್ತಾ ಇರುತ್ತೆ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಹೊಸ ವಿಡಿಯೋದ ಜೊತೆ ಫ್ರೆಂಡ್ಸ್.